The federal ಕರ್ನಾಟಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನಿಲ್ ಬಾಸು. ಪಂಚಮಸಾಲಿ ಸಮುದಾಯಕ್ಕೆ 2A ರಿಸರ್ವೇಶನ್ಗಾಗಿ ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಸ್ವಾಮೀಜಿಗಳು ಕಳೆದ ಹಲವು ವರ್ಷಗಳಿಂದ ಒಂದು ಹೋರಾಟವನ್ನು ನಡೆಸ್ತಾ ಇದ್ದಾರೆ.
ಹೇಳ್ತೇನೆ. ಹಲೋ,
ಈಗಲೂ ಕೂಡ ಅವರು ಸರ್ಕಾರದ ಮೇಲೆ ಒತ್ತಾಯವನ್ನ ಮಾಡಿದ್ದು, ಈ ಒಂದು ಅಧಿವೇಶನದ ಸಂದರ್ಭದಲ್ಲಿ ನಮ್ಮ ಕೂಗನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಪ್ರಯತ್ನವನ್ನ ಮಾಡ್ತೇವೆ ಎಂಬಂತ ಹೇಳಿಕೆಯನ್ನ, ಮಾಹಿತಿಯನ್ನ ಈಗಾಗಲೇ ಕೊಟ್ಟಿದ್ದಾರೆ. ಈ ಕುರಿತಂತೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಇವತ್ತು ನೇರವಾಗಿ ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಇದ್ದಾರೆ. ಸ್ವಾಮೀಜಿ, ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಶರಣ ಶರಣಾರ್ಥಿ.
2A ಮೀಸಲಾತಿ ಹೋರಾಟದ ವಿಚಾರಕ್ಕೆ ಬರೋದಾದ್ರೆ ಈಗ ಯಾವ ಹಂತಕ್ಕೆ ಬಂದು ನಿಂತಿದೆ ಸ್ವಾಮೀಜಿ?
ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕಳೆದ 4 ವರ್ಷಗಳ ನಿರಂತರವಾಗಿರ್ತಕ್ಕಂಥ ಚಳವಳಿ ಲಿಂಗಾಯತ ಪಂಚಮಸಾಲಿ ಸಮಾಜದ ಮಕ್ಕಳ ಶಿಕ್ಷಣ ಮತ್ತು ವಿದ್ಯಾರ್ಥಿಗಳ ಉದ್ಯೋಗಕ್ಕೋಸ್ಕರವಾಗಿ ಕರ್ನಾಟಕ ಸರ್ಕಾರದ 2A ಮೀಸಲಾತಿ ಪಟ್ಟಿಯಲ್ಲಿ ನಮ್ಮನ್ನು ಸೇರ್ಪಡೆಗೊಳಿಸ್ಬೇಕು ಅನ್ನುವಂತ ಬಹಳ ದೊಡ್ಡ ಉದ್ದೇಶ ಇಟ್ಕೊಂಡು ಹೋರಾಟ ಮಾಡ್ತಕ್ಕಂಥದ್ದು. ಈ ಹೋರಾಟಕ್ಕೆ ಸರ್ಕಾರ ಯಾವತ್ತೂ ಸ್ಪಂದನೆ ಮಾಡಿ ನಮಗೆ ನ್ಯಾಯ ಕೊಡ್ಬೇಕಾಗಿತ್ತು. ಇಷ್ಟೊಂದು ಸುದೀರ್ಘವಾದಂತ ಹೋರಾಟ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದಾಗಿತ್ತು. ಯಾಕೆಂದ್ರೆ ಈಗಾಗಲೇ ಕೃಷಿಗೆ ಪೂರಕವಾಗಿರ್ತಕ್ಕಂಥ ಅನೇಕ ಸಮುದಾಯಗಳಿಗೆ ಮೀಸಲಾತಿ ಕೊಟ್ಟಿದ್ಮೇಲೆ ಆ ಎಲ್ಲಾ ಸಮುದಾಯಗಳ ತಾಯಿ ಬೇರೆ ಆಗಿರ್ತಕ್ಕಂಥ ರೈತ ಸಂಸ್ಕೃತಿ ಹೊಂದಿರತಕ್ಕಂಥ ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿ ಕೊಡದೇ ಇರತಕ್ಕಂಥದ್ದು ಅನ್ನದಾತರಿಗೆ ಮಾಡಿರ್ತಕ್ಕಂಥ ಒಂದು ಅಗೌರವ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಆ ಕಾರಣಕ್ಕೋಸ್ಕರವಾಗಿನೇ ಈ ಮೀಸಲಾತಿ ಹೋರಾಟ ಈಗಾಗಲೇ ಹಿಂದಿನ ಸರ್ಕಾರ ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರ ನಮ್ಮ ಹೋರಾಟಕ್ಕೆ ಕೊಂಡಿದ್ದು ಕೊನೆ ಗಳಿಗೆಯಲ್ಲಿ ನಾವೇನು ಪಂಚಮಸಾಲಿ ಥರ್ಡ್ ಬಿ ಒಳಗಿದ್ವಿ. ಥರ್ಡ್ ಬಿ ಇಂದ ನಮ್ಗೆ ಹೊಸ ಗ್ರೂಪ್ ಕೊಟ್ಟರು. ನಾವು 2A ಕೇಳಿದ್ರೆ ಅವ್ರು 2D ಅಂತ ಹೊಸ ಗ್ರೂಪ್ ಅನ್ನು ನಿರ್ಮಾಣ ಮಾಡಿದ್ರು. ನಾನು ಅದು ಸ್ವೀಕಾರ ಮಾಡಿದೆ. ಆಯ್ತು, ಒಂದ್ ಹಂತಕ್ಕರು 3 ಇಂದ ನಾವು 2 ಎನ್ನುವಂತ ಕ್ಲಾಸಿಗೆ ಹೋದ್ವಲ್ಲ, D ಅಂತ ಹೊಸ ಗ್ರೂಪಿಗೆ ಹೋದ್ವಲ್ಲ, ನಮ್ಮಿಂದ ಎಲ್ಲಾ ಲಿಂಗಾಯತರು ಉಳಿತಾ ಇತ್ತಲ್ಲ ಅಂತೇಳಿ ನಾನು ಸಂತೋಷ ಪಟ್ಟೆ. ಬಟ್ ಮುಖ್ಯಮಂತ್ರಿಗಳು ಗೆಜೆಟ್ ನೋಟಿಫಿಕೇಶನ್ ಕೊಟ್ಟು ಆದೇಶ ಪತ್ರ ಕೊಟ್ಟು ಮರುಕ್ಷಣವೇ ನೀತಿ ಸಮಿತಿ ಜಾರಿಯಾಗಿ ಅದು ಇಂಪ್ಲಿಮೆಂಟ್ ಆಗಲಿಲ್ಲ. ಈಗಿನ ಸರ್ಕಾರ ಅದರ ಜವಾಬ್ದಾರಿ ಇತ್ತು. ಇವರು ನಮ್ಮ ಜನಾಂಗದ ಬಗ್ಗೆ ಕಳಕಳಿದಿದ್ರೆ ಹಿಂದಿನ ಸರ್ಕಾರ ಮಾಡಿದ್ದಂತ ಏನದು 2D ಮೀಸಲಾತಿ ಇತ್ತಲ್ಲ, ಸುಪ್ರೀಂ ಕೋರ್ಟ್ ಇದೆಯಲ್ಲ, ಆ ಒಂದು ಹಿಂಬರಹವನ್ನ ವಾಪಸ್ ಪಡ್ಕೊಂಡು ಅವ್ರು ಕೂಡಲೇ ಅಡ್ವೊಕೇಟ್ ಜನರಲ್ ಮುಖಾಂತರ ಅದನ್ನ ಇಂಪ್ಲಿಮೆಂಟ್ ಮಾಡೋ ಪ್ರಯತ್ನ ಮಾಡಿದ್ರೆ ಈ 2 ವರ್ಷದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಿತ್ತು. ಅದು ಮಾಡ್ಲಿಲ್ಲ. ಅದಕ್ಕೆ ನಾನು ಹೋರಾಟ ಶುರು ಮಾಡಿದೆ. ನಮಗೆ 2A ಬೇಕಾಯ್ತು, 2A ಕೊಡ್ರಿ ಹಾಗಾದ್ರೆ.
ಈ ಒಂದು ಸರ್ಕಾರಕ್ಕೆ ನೀವು ಮನವಿಯನ್ನ ಕೊಟ್ಟಿರುವಂತದ್ದು, ಇದಕ್ಕೆ ಸರ್ಕಾರ ಯಾವ ರೀತಿಯಾಗಿ ಸ್ಪಂದನೆ ಮಾಡಿದೆ ಮತ್ತೆ ನೀವು ಈ ಸ್ಪಂದನೆ, ಸರ್ಕಾರ ಸ್ಪಂದನೆ ಮಾಡಿದ್ರು ಕೂಡ ಏನು ಈ ಒಂದು ಧರಣಿಯನ್ನ ಬೆಳಗಾವಿಯಲ್ಲಿ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀರಾ, ಅಥವಾ ಸರ್ಕಾರದ ಪ್ರತಿಕ್ರಿಯೆ ಹೇಗಿದೆ ಸ್ವಾಮೀಜಿ ನಿಮಗೆ ನಿಮ್ಮ ಒಂದು ಹೋರಾಟಕ್ಕೆ?
ಇಂದಿನ ಸರ್ಕಾರ ಕೊಟ್ಟಷ್ಟು ಸ್ಪಂದನೆಯನ್ನ, ಕೊಟ್ಟಷ್ಟು ವಿಶ್ವಾಸ ತುಂಬುವಂತ ಪ್ರಯತ್ನವನ್ನ ಈಗಿನ ಸರ್ಕಾರ ಮಾಡಿಲ್ಲ. ಏಕೆ ಹಿಂದಿನ ಸರ್ಕಾರದಲ್ಲಿ ಸ್ವತಃ ಮುಖ್ಯಮಂತ್ರಿಗಳನ್ನ ಕರೆದು ಸಭೆಗೆ ಬರ್ತಿದ್ರು, ನಮ್ಮ ಅಹವಾಲುಗಳನ್ನು ಕೇಳ್ತಾ ಇದ್ರು, ಸ್ಪಂದನೆ ಮಾಡ್ತಾ ಇದ್ರು, ನಮ್ಮ ಹೋರಾಟಗಳ ಘನತೆ ಬರ್ತಾ ಇತ್ತು. ಆದ್ರೆ ಇವತ್ತಿನ ಮುಖ್ಯಮಂತ್ರಿಗಳು 2 ವರ್ಷಗಳ ಕಾಲ ಸರ್ಕಾರ ರಚನೆ ಆದ್ಮೇಲೆ 2 ಬಾರಿ ಅವ್ರಿಗೆ ಹೋಗಿ ನಾವು ಮನವಿ ಕೊಟ್ಟಾಗ ನಮ್ಮ ಸಮಾಜಕ್ಕೆ ಮೀಸಲಾತಿ ಬಗ್ಗೆ ಒಂದು ಸಭೆಯನ್ನು ಕರೀರಿ, ಚರ್ಚೆ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟು ತಪ್ಪಿದ್ರು. ಅದಕ್ಕೆ ನಾನೇನ್ ಮಾಡಿದೆ, ಮೊನ್ನೆ ವಕೀಲರ ಸಮಾವೇಶದ ಮೂಲಕವಾಗಿ ಒತ್ತಡ ಹಾಕಿದ್ವಿ. ಯಾವಾಗ ವಕೀಲರು ಬೀದಿಗಳ ಹೋರಾಟ ಶುರು ಮಾಡಿದ್ರು, ಆಗ ಮುಖ್ಯಮಂತ್ರಿ ನಮ್ಮನ್ನು ಕರೆದು ಮಾತುಕತೆ ಮಾಡಿದ್ರು. ಬಟ್ ಅವ್ರು ಮಾಡಿದಂತ ಮಾತುಕತೆ ಅದು ಫಲಪ್ರದಗೊಳ್ಳಿಲ್ಲ, ಸ್ಪಂದನೆ ಸಿಗ್ಲಿಲ್ಲ. ಕೊನೆ ಪಕ್ಷ ಇಂತಿಷ್ಟು ಸಮಯದೊಳಗಾಗಿನೇ ನಿಮ್ಮ ಮೀಸಲಾತಿ ಬಗ್ಗೆ ನಾವು ಒಂದು ತೀರ್ಮಾನ ಮಾಡ್ತೀವಿ ಅಂತ ಸ್ಪಷ್ಟ ಭರವಸೆಯನ್ನು ಕೊಡ್ಲಿಲ್ಲ. ಕೊನೆ ಪಕ್ಷ ನಾನು ಹೇಳಿದೆ, ಹಿಂದಿನ ಸರ್ಕಾರ ಕೊಟ್ಟಂತ 2D ಅನ್ನೋ ಹೊಸ ಪ್ರವರ್ಗ ಇದೆಯಲ್ಲ, ಅದನ್ನಾದ್ರೂ ಕೊಡ್ರಿ, ಅದನ್ನು ನಾವು ಏನು ಮಾಡಕ್ಕಾಗಲ್ಲ ಅಂತ. ಯಾಕೆಂದ್ರೆ ನೀತಿ ಸಮಿತಿ ಅಂತ ನಪ್ಪ ಹೇಳಿದ್ರು. ಹಾಗಾಯ್ತು, ಕೊನೆ ಪಕ್ಷ 2A ಬೇಡ, 2D ಬೇಡ, ಸೆಂಟ್ರಲ್ OBCಗೆ ಲಿಂಗಾಯತ್, ಎಲ್ಲಾ ಲಿಂಗಾಯತ ಸಬ್ ಕ್ಯಾಸ್ಟ್ ಸೇರಿಸ್ತೀವಿ ಅಂತಂದ್ವಿ. ಅದು ಓನ್ಲಿ ಶಿಫಾರಸ್ ಮಾಡುವಂತ ಅವಕಾಶ ಇತ್ತು, ಅದನ್ನೂ ಮಾಡ್ಲಿಲ್ಲ. ಅದಕ್ಕೋಸ್ಕರವೇ ನಾವೆಲ್ಲ ಬೇಜಾರಾಗಿ, ಏನಪ್ಪ 2 ವರ್ಷದ ನಂತರ CM ನ ಮಾತುಕತೆ ಕರೆದಿದ್ರು, ಏನೊಂದು ಒಳ್ಳೆ ಭರವಸೆ ಸಿಗುತ್ತೆ ಅನ್ಕೊಂಡಿದ್ವಿ, ಸ್ಪಂದನೆನೇ ಸಿಗ್ಲಿಲ್ಲ, ಭರವಸೆ ಸಿಗ್ಲಿಲ್ಲ, ಟೈಮು ಕೊಡ್ಲಿ ಆದ್ಮೇಲೆ ಹೆಂಗೋ ಬೆಳಗಾವಿ ಬರ್ತಾರೆ, ಅದೇನಂತಾರಲ್ಲ, ನೀರಿಗೆ ಬಂದೇ ಇರ್ತಕ್ಕಂಥ ಊರಿಗೆ ಬಂದೇ ಇರ್ತಾರೆ, ನೀರು ಬಂದೇ ಬರ್ತಾರೆ, ಗಾದೆ ಮಾತಿಲ್ಲ, ಬೆಳಗಾವಿ ಬಂದೇ ಬರ್ತಾರೆ, ನಮ್ಮ ಶಕ್ತಿ ಪ್ರದರ್ಶನ ಮಾಡಿ ನಮ್ಮ ನೋವನ್ನ, ನಮ್ಮ ಸಂಕಟವನ್ನ ಸರ್ಕಾರಕ್ಕೆ ನಿವೇದಿಸಬೇಕು ಅಂತೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಡಿಸೆಂಬರ್ 10ನೇ ತಾರೀಕು ಚಳಿಗಾಲ ಅಧಿವೇಶನದಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ವಕೀಲರ ನೇತೃತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿಗಳು 5,000 ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರವಾಗಿ ವಿಧಾನಸೌಧ ಮುತ್ತಿಗೆ ಹಾಕ್ಲಿಕ್ಕೆ ನಾವು ರೆಡಿ ಆಗಿದ್ದೀವಿ.
ಈಗ ಏನಂತ ಹೇಳಿದ್ರೆ, ಇದೇ ವಿಚಾರವಾಗಿ ಒಂದು ವರದಿಯನ್ನ ಕೊಡೋದಕ್ಕೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸರ್ಕಾರ ಸೂಚನೆಯನ್ನ ಮಾಡಿ ಕೊಟ್ಟಿತ್ತು. ಆ ಪ್ರಕಾರವಾಗಿ ಇನ್ನೂ ಕೂಡ ಆ ವರದಿ ಬಂದಿಲ್ಲ ಎಂಬಂತಹ ಒಂದು ಮಾಹಿತಿಯನ್ನ ಸರ್ಕಾರ ಕೊಡ್ತಿರುವಂತದ್ದು. ಇದಕ್ಕೇನ್ ಹೇಳ್ತೀರಾ?
ವರದಿ ನೋಡ್ರಿ, ವರದಿ ಹಿಂದಿನ ಸರ್ಕಾರ ವರದಿ ನೆಪ ಮಾಡ್ಕೊಂಡೇ ಕಾಲಹರಣ ಮಾಡ್ತಾರೆ. 2 ವರ್ಷಗಳ ಟೈಮ್ ತಗೊಂಡ್ರು. ಆಕ್ಚುಲಿ ನಮಗೆ ಯಡಿಯೂರಪ್ಪ ಹೇಳಿದ್ದು 6 ಮಂತ್ಸ್ ಅಂತ ಹೇಳಿದ್ರು, ಬಟ್ 2 ವರ್ಷ ಟೈಮ್ ತಗೊಂತು. ಆದ್ರೂ ನಮ್ಮ ಪರವಾಗಿ ವರದಿ ಬಂತು. ವರದಿ ಮಧ್ಯಂತರ ವರದಿ ಬಂದಿದೆ. ಮಧ್ಯಂತರ ವರದಿ ಆಧಾರದ ಮೇಲೆ ಮೀಸಲಾತಿ ಕೊಡ್ಲಿಕ್ಕೆ ಸರ್ಕಾರಕ್ಕೆ ಅವಕಾಶ ಇದೆ. ಆಯ್ತು, ವರದಿ ಬೇಕಂತಾರಲ್ಲ, ವರದಿ ಎಷ್ಟಿಂದ ಪಡ್ಕೊಳ್ತೀರಿ ಅದನ್ನ ಹೇಳ್ರಿ, ನೀವು ಕಮಿಟ್ ಆಗ್ರಿ. ಮೊನ್ನೆ ಮುಖ್ಯಮಂತ್ರಿ ಹೇಳ್ತಾರೆ, ನಾನು ಮನಸ್ಸು ಮಾಡಿ ಒಂದಿಂದ ವರದಿ ಪಡ್ಕೊಳ್ತೀವಿ ಅಂತಾರೆ. ಅದೇ ಒಂದಿಂದ ಮಾಡ್ಕೊಟ್ರೆ ನಿಮಗೆ ಇಲ್ಲಿಗೆ ಹಿಂದಿನ ಸರ್ಕಾರ ಪಡ್ಕೊಂಡಂತ ಮಧ್ಯಂತರ ವರದಿ ಆಧಾರ ಮೇಲೆನೆ ಮೀಸಲಾತಿ ಘೋಷಣೆ ಮಾಡ್ಲಿಕ್ಕೆ ಅವಕಾಶ ಇದೆ, ಅದನ್ನಾರು ಮಾಡ್ರಿ ಅನ್ನುವಂತ ಒಂದು ಒತ್ತಡವನ್ನ ಮಾನ್ಯ ಮುಖ್ಯಮಂತ್ರಿಗಳು ಹಾಕಿದೀವಿ. ಇಲ್ಲ, ನಾವು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ಗೆ ಅಧ್ಯಕ್ಷ ನೇಮಕ ಮಾಡ್ತೀವಿ, ಮಾಡಿದ ಮೇಲೆ ವರದಿ ಸ್ವೀಕಾರ ಮಾಡ್ತೀವಿ ಅಂತೇಳಿ. ಬಹಳ ನೋವಿನ ಸಂಗತಿ ಅಂದ್ರೆ, ಕಳೆದ ಪಾರ್ಲಿಮೆಂಟ್ ಎಲೆಕ್ಷನ್ ಸಂದರ್ಭದಲ್ಲಿ ಹಿಂದೆ ಇದ್ದಂತ ಜಯಪ್ರಕಾಶ್ ಹೆಗಡೆ ಅವರು ರಿಸೈನ್ ಮಾಡಿದ್ಮೇಲೆ ಅವತ್ತೇ ಸರ್ಕಾರ ಒಂದು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ನಿಗಮ, ಆ ಒಂದು ಆಯೋಗಕ್ಕೆ ಯಾರೋ ಒಬ್ಬರನ್ನ ಅಪಾಯಿಂಟ್ ಮಾಡ್ಬೇಕಾಗಿತ್ತು. ಇವತ್ತಿನವರೆಗೂ ಮಾಡಿಲ್ಲ. ಮತ್ತೆ ಹಿಂಗೆ ಇವತ್ತಿನವರೆಗೂ ಒಬ್ಬ ಹಿಂದುಳಿದ ವರ್ಗದ ಅಧ್ಯಕ್ಷನ ಆಯ್ಕೆ ಮಾಡಿಲ್ಲಪ್ಪ ಅಂದ್ರೆ ಇನ್ನು ಪಂಚಮಸಾಲಿಗಳಿಗೆ ಅಷ್ಟೇ ಅಲ್ಲ, ಉಳಿದ ಜಾತಿ ಜನಾಂಗದವರಿಗೆ ಹೆಂಗೆ ಇವರು ಸಮಾಜ ಶಾಸನಬದ್ಧವಾಗಿರ್ತಕ್ಕಂಥ ನ್ಯಾಯವನ್ನು ಕೊಡ್ತಾರೆ ಅನ್ನುವಂಥದ್ದು ನಮ್ಮ ನಂಬಿಕೆ ಒಂದು ನೋವಾಗಿದೆ. 18ನೇ ತಾರೀಕಿನ ನಾವು ಮಾತುಕತೆ ಕರೆದಿದ್ರು, ಅಕ್ಟೋಬರ್ 18ಕ್ಕೆ. ಒಂದು ವಾರದಲ್ಲಿ ಅಪಾಯಿಂಟ್ ಮಾಡ್ಬೇಕಾಗಿತ್ತಲ್ಲ ಯಾರೋ ಒಬ್ಬರನ್ನ, ಇವತ್ತಿನವರೆಗೂ ನೇಮಕ ಮಾಡಿಲ್ಲ. ಅಂದ್ರೆ ಉದ್ದೇಶ ಏನಪ್ಪಾ ಅಂದ್ರೆ ಈ ಸಮಾಜಗಳಿಗೆ ಮೀಸಲಾತಿ ಕೊಡುವಂತ ವಿಚಾರದಲ್ಲಿ ಸರ್ಕಾರಕ್ಕೆ ನಿಜವಾಗಿರ್ತಕ್ಕಂಥ ಕಾಳಜಿ ಇಲ್ಲ ಅಂತ ನಮ್ಗೆ ಅನಿಸ್ತಾ ಐತಿ.
ಈಗಾಗಲೇ ನಿಮ್ ಹೋರಾಟವನ್ನ ನೋಡ್ತಾ ಇದ್ರೆ ನಿಮ್ಮ ಜೊತೆಗೆ ಇದ್ದಂತವ್ರು, ಮೊದಲು ನಿಮ್ ಜೊತೆಗೆ ಇದ್ದಂತವ್ರು ಕೆಲವರು ದೂರ ಆಗಿದ್ದಾರೆ ಅನ್ನುವಂಥದ್ದು ಮಾಹಿತಿ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಮೊನ್ನೆ ಕೂಡ ವಿಜಯಾನಂದ ಕಾಶಪ್ಪನವರವರು ಕೂಡಲ ಸಂಘದಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿದಂತ ಸಂದರ್ಭದಲ್ಲಿ ಕೂಡ ಇದೇ ಮಾತನ್ನ ಹೇಳಿದ್ದಾರೆ. ಯಾಕೆ ಒಗ್ಗಟ್ಟಿನ ಕೊರತೆ ಏನಾದರೂ ಇದೆಯಾ ಪಂಚಮಸಾಲಿ ಸಮುದಾಯದಲ್ಲಿ?
ಇಲ್ಲ ಪಾಪ ಹಂಗೇನಿಲ್ರದ್. ಏನಕ್ಕಂತಂದ್ರೆ ಯಾರು ಹೋರಾಟ ಮಾಡದಂತವ್ರಿಗೆ ಏನಾದ್ರು ಸ್ವಲ್ಪ ಮಟ್ಟಿಗೆ ಅಧಿಕಾರ ಸಿಕ್ಕರೆ ಶಾಸಕರಾದಾಗ ಸಹಜವಾಗಿ ತಮ್ಮ ತಮ್ಮ ಸರ್ಕಾರವನ್ನು ಓಲೈಸ್ಲಿಕ್ಕೆ, ತಮ್ಮ ತಮ್ಮ ಸರ್ಕಾರದಲ್ಲಿ ಹೆಚ್ಚಿನ ಅಧಿಕಾರವನ್ನು ಪಡ್ಕೊಳ್ಳಿಕ್ಕೆ ಈ ರೀತಿಯಾಗಿ ಹೋರಾಟಕ್ಕೆ ಬಾರದೇ ಇರ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಈಗ ನಮ್ ಜೊತೆ ಏನಿದ್ದಂತ ಹೋರಾಟಗಾರರು ಎಲ್ಲರೂ MLA ಗೆದ್ದು ಬಿಟ್ರು, ಅಧಿಕಾರ ಸ್ವೀಕಾರ ಮಾಡ್ಕೊಂಡ್ರು, ಹೋರಾಟಕ್ಕೆ ಬರ್ತಾ ಇಲ್ಲ ಅನ್ನೋಂಥ ನೋವು ಇಡೀ ರಾಜ್ಯದ ಜನರಿಗಿದೆ. ನಾನು ಅದಕ್ಕೆ ಅವ್ರ ಮೇಲೆ ನಾನು ಡಿಪೆಂಡ್ ಆಗೇ ಇಲ್ಲ. ಈಗ ರಾಜಕಾರಣಿಗಳ ಮೇಲೆ ಹೆಚ್ಚಿನ ಅವಲಂಬಿತರಾಗೇ ಇಲ್ಲ. ನನಗೆ ರಾಜಕಾರಣಿಗಳನ್ನ ಮೇಲೆ ಡೆವಲಪ್ಮೆಂಟ್ ಆಗೋದ್ಕಿಂತ ಬಡವರ ಮೇಲೆ ಅವಲಂಬಿತನಾಗಿದ್ದೇನೆ. ನಾವೇ ನಂಬಿರ್ತಕ್ಕಂಥ ವಕೀಲರ ಮೇಲೆ ಅವಲಂಬಿತರಾಗಿದ್ದೇನೆ. ಮತ್ತು ಅವ್ರಿಗೆ ನಾನು ಅನ್ಕೊಂಡಿದ್ದೆ 2 ವರ್ಷಗಳ ಕಾಲ ನಾನು ಎಲ್ಲೇ ಮೀಸಲಾತಿ ಹೋರಾಟ ಅದು ಬರ್ಲಿಲ್ಲ. ನಮಗೆ ಅನಿಸ್ತು ಮೋಸ್ಟ್ಲಿ ಅವ್ರು ಏನೋ ತಮ್ಮ ತಮ್ಮ ಮುಂದಿನ ಮಹತ್ವಾಕಾಂಕ್ಷೆಗಳ ವಿಚಾರದಲ್ಲಿ ಇರ್ಬೋದು. ಬಟ್ ನಮ್ಮ ಹೋರಾಟಕ್ಕೆ ಬರೋದ್ರಿಂದ ಅವ್ರಿಗೆ ತೊಂದರೆ ಆಗೋದಾದ್ರೆ ಅವ್ರು ಒತ್ತಾಯ ಮಾಡೋದು ಬೇಡ ಅಂತ ನಾನು ಸುಮ್ಮನಾದೆ. ಈಗ ಅವ್ರು ಏನ್ ಮಾಡಕತ್ತಾರೆ, ಅವ್ರದ್ದು ಸರ್ಕಾರ ಬಂದ್ಮೇಲೆ ಆಕ್ಚುಲಿ ಅವ್ರ ಜವಾಬ್ದಾರಿ ಇತ್ತು ನಮಗೆ ಮೀಸಲಾತಿ ಕೊಡಿಸುವಂಥದ್ದು. ಬಟ್ ಅವ್ರ ಪಕ್ಷಕ್ಕೆ ಮುಜುಗರ ಆಗ್ಬಾರ್ದು ಕಾರಣಕ್ಕೂ ಏನ್ ಗೊತ್ತಿಲ್ಲ, ಹೋರಾಟಕ್ಕೆ ಅವ್ರು ಬರ್ತಾ ಇಲ್ಲ, ಧ್ವನಿ ಎತ್ತಾ ಇಲ್ಲ. ಅದಕ್ಕೆ ಧ್ವನಿ ಎತ್ತಿಲ್ಲ ಅಂತ ನಮ್ಗೆ ಬೇಜಾರಿಲ್ಲ. ಯಾಕಂದ್ರೆ ಅವ್ರ ಪಕ್ಷ, ಅವರ ಸಿದ್ಧಾಂತ, ಅವ್ರ ಹೈಕಮಾಂಡ್ ನಿರ್ಧಾರಗಳು ಏನಂತ ಗೊತ್ತಿಲ್ಲ. ನಾನೇನ್ ಹೇಳಕ್ ಇಚ್ಛೆ ಪಡ್ತೀನಿ, ನೀವು 12 ಜನ ಶಾಸಕರು ಕಾಂಗ್ರೆಸ್ ಗೆದ್ದೀರಿ. ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಯತ್ನಾಳ್ ಅವರು, CC ಪಾಟೀಲ್ರು, ಸಿದ್ದು ಸವದಿ, ಅರವಿಂದ್ ಬೆಲ್ಲದು, ಕರಡಿ ಸಂಗಣ್ಣ, ಈರಣ್ಣ ಕಡಾಡಿ ಅವರು ಹೆಂಗೆ ಪಕ್ಷಾತೀತ ಹೋರಾಟ ಮಾಡ್ತಿದ್ರು, ನೀವ್ ಹಂಗ ಹೋರಾಟ ಮಾಡ್ರಿ. ಮತ್ ನಿಮ್ ಸರ್ಕಾರ ನೀವು 12 ಜನ ಇದೀರಿ, ಮಾತಾಡ್ರಿ, ನೀವು ಧ್ವನಿ ಮಾತಾಡ್ರಿ. ನೀವು ಮಾತಾಡಕ್ ರೆಡಿ ಇಲ್ಲ, ಹೋರಾಟಕ್ಕೆ ಬರಕ್ ರೆಡಿ ಇಲ್ಲಪ್ಪ ಅಂದ್ರೆ ನಾನು
ಅವ್ರು ಹೇಳ್ತಿರೋದು ಏನಂತ ಹೇಳಿದ್ರೆ ಬುದ್ಧಿ, ಒಂದು ಸಮಾಜದ ಹೋರಾಟವೇ ಬೇರೆ, ಈ ಹೋರಾಟವೇ ಬೇರೆ, ರಾಜಕೀಯವೇ ಬೇರೆ ಅಂತ ಎರಡನ್ನು ಪ್ರತ್ಯೇಕವಾಗಿ ನೋಡೋಣ ಅಂತ ಹೇಳ್ತಾ ಇದ್ದಾರೆ.
ಅದೇ ಮತ್ತೆ ಹಂಗೆ ಮತ್ತೆ ಅವಾಗಿಂದ ಹೋರಾಟ ಮಾಡೋದು ಅನ್ಬೇಕಾಗಿತ್ತಲ್ಲ. ಅವಾಗೂ ರಾಜಕಾರಣಿಗಳು ನಮ್ ಜೊತೆಗೆ ಇದ್ರಲ್ಲ, ಅವಾಗ ಅನ್ಬೇಕಾಗಿತ್ತು ರಾಜಕಾರಣ ಬೇರೆ ಹೋರಾಟ ಬೇರೆ ಅಂತೇಳಿ.
ಅವಾಗ ಹಿಂದಿನ ಸರ್ಕಾರ ಇದ್ದಾಗ ಎಲ್ಲ ಗುರುಗಳು ಮಾಡಿದ ಎಲ್ಲವೂ ಸರಿ ಅಂತಾರೆ, ಈಗ ಮಾಡಕ್ ಹೋದ್ರಾಗ ರಾಜಕಾರಣಿಗಳ ಜೊತೆಗೆ ಅದಾರ ಅಂತ ಹೇಳ್ತಾರೆ. ಅದು ಅನ್ಬಾರ್ದಲ್ಲ, ಯಾರೇ ಬರ್ಲಿ ಎಲ್ಲಾ ವರ್ಗದ ಜನ ಕೂಡಿದಾಗ ಮಾತ್ರ ಹೋರಾಟ ಸಾಧ್ಯ ಐತಿ. ಅದಕ್ಕೆ ನಾನೇ ಮಾಡಿದೆ, ವಕೀಲರ ಮೂಲಕ ಪ್ರಯತ್ನ ಮಾಡಿದೆ. ವಕೀಲರ ಹೋರಾಟಕ್ಕೆ ಸರ್ಕಾರ ಮಾಡಿತ್ತು, ಬಟ್ ಸ್ಪಂದನೆ ಸಿಗ್ಲಿಲ್ಲ. ಹಾಗಾಗಿ ನಮ್ಮ ಶಾಸಕರುಗಳು ಹಿಂದೆ ಬಿಜೆಪಿ ಸರ್ಕಾರದಿದ್ದಂತ ಶಾಸಕರು ಯಾವ ರೀತಿ ಮಾಡ್ತಾರೋ ಹಂಗೆ ನೀವು ರೀತಿಯಾಗಿ ನಿಮ್ಮ ಬದ್ಧತೆಯನ್ನು ತೋರಿಸುವ ಕೆಲಸ ಮಾಡ್ಲಿ. ಅಧಿಕಾರ ಇರುತ್ತೆ ಹೋಗುತ್ತೆ, ನಿಮ್ ಪಕ್ಷ ಇರುತ್ತೆ ಹೋಗುತ್ತೆ, ಸಮಾಜ ಶಾಶ್ವತ ಅಂತ. ಈಗ ನಾನು ಅವ್ರ ರಾಜಕಾರಣಿಗಳು ಮಾಡೋದು ನಾನು ಮಾಡಕ್ ಬರೋದಿಲ್ಲ. ನನಗೆ ಅವ್ರ ಏನಂತಾರೆ, ಹೋರಾಟ ಯಾಕೆ ಮಾಡ್ತೀರಿ, ನಾವು ಒಂದು ಪೊಸಿಷನ್ ಆಗದೆ ನಮ್ಮ ಸರ್ಕಾರಕ್ಕೆ ಮುಜುಗರ ಮಾಡ್ಬಿಟ್ರಂತ. ಮತ್ತೆ ಇನ್ನು ಬಿಜೆಪಿ ಸರ್ಕಾರದಿಂದ ಹೋರಾಟ ಮಾಡ ಅವಾಗ ಅನ್ಬೇಕಾಗಿತ್ತಲ್ಲ, ಮತ್ತೆ ಬಿಜೆಪಿ ಸರ್ಕಾರದಿಂದ ಹೋರಾಟ ಮಾಡಕತ್ತ ಅವ್ರು ಮುಜುಗರ ಮಾಡ್ಬಿಡ ಅಂತ ಅನ್ಬೋದಾಗಿತ್ತಲ್ಲ.
ಈ ರೀತಿಯ ಬೆಳವಣಿಗೆಗಳಿಂದ ಬುದ್ಧಿ, ಈ ರೀತಿಯ ಬೆಳವಣಿಗೆಗಳಿಂದ ಎಲ್ಲೋ ಒಂದ್ ಕಡೆಗೆ ಸಮಾಜದ ಜನರಿಗೆ ಗೊಂದಲ ಆಗದಲ್ವಾ? ಈ ಸರ್ಕಾರ ಬಂದಾಗ
ಇಲ್ಲ, ಜನಗಳು ಯಾರಿಗೊಂದಾಗಿಲ್ಲ. ಜನಗಳು ನಮ್ ಗುರುಗಳಿಗೆ ಹಿಂಗ್ ಮಾತಾಡಲ್ಲಪ್ಪ ಮನ್ಸಿಗೆ ಬೇಜಾರ್ ಮಾಡ್ಕೊಂಡು ಹೊರತು ನಮ್ಮ ಇಡೀ ರಾಜ್ಯದ ಪಂಚಮಸಾಲಿಗಳು ಬಹಳ ದೊಡ್ಡ ನೈತಿಕ ಬೆಂಬಲ ಕೊಟ್ಟಿದ್ದಾರೆ. ಮತ್ತು ಎಲ್ಲರಿಗೂ ಗೊತ್ತಿದೆ, ಈ 2 ವರ್ಷದಲ್ಲಿ ರಾಜಕಾರಣಿಗಳು ಯಾರು ಮಾತಾಡ್ತಾ ಇಲ್ಲ, ಮಾಜಿದ್ದ ಮಾತಾಡ್ತಿದ್ರು, ಆಲಿದ್ದ ಮಾತಾಡ್ತಲ್ಲ. ಹಾಗಾಗಿ ಎಲ್ಲರಿಗೂ ತಿಳಿದಂತ ವಿಷಯನೇ. ಹಂಗಾಗಿ ಯಾರು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ಎಲ್ರು ಏನಂತಾರ, ಪೊರೆ ರಾಜಕಾರಣಿಗಳು ಬರ್ಲಿ ಬಿಡ್ಲಿ, ನಮಗೆ ನೀವೇ ನಮಗೆ ಹೈಕಮಾಂಡು, ನೀವೇ ನಮಗೆ ಮುಖ್ಯ, ನೀವೇನ್ ಹೇಳ್ತೀರ ಅದನ್ನ ಪಾಲಿಸ್ತೇವೆ. ಒಟ್ಟು 10ನೇ ತಾರೀಕು ಎಂತ ಸರ್ಕಾರ ಅದು ಎಷ್ಟೇ ಕೆಡ್ಸೋ ಪ್ರಯತ್ನ ಮಾಡ್ಲಿ, ಎಷ್ಟೇ ನಮ್ಮನ್ನ ಅರೆಸ್ಟ್ ಮಾಡೋ ಪ್ರಯತ್ನ ಮಾಡ್ಲಿ, ಎಷ್ಟೇ ನಮ್ಮ ಗಾಡಿಗಳನ್ನ ಹಿಡಿಯೋ ಪ್ರಯತ್ನ ಮಾಡ್ಲಿ, ನೀವು ಒಬ್ಬರಾದ್ರ ಪೊರಗೆಲ್ಲ ವಿಧಾನಸೌಧಕ್ಕೆ ಹೋಗಿ ಮುತ್ತಿಗೆ ಹಾಕಿ ಬರ್ರಿ ಅಂತೇಳಿ ನನಗೆ ಬಹಳ ದೊಡ್ಡ ಧೈರ್ಯ ಕೊಟ್ಟಿದ್ದಾರೆ.
ನಿಮ್ಮ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸವನ್ನ ಆ ಪ್ರಯತ್ನಕ್ಕೆ ಪೊಲೀಸರ ಮೂಲಕ ಸರ್ಕಾರ ಮುಂದಾಗ್ತಿದೆ ಅಂತ ಆರೋಪ ಮಾಡಿದೆ ನೀವು.
ಆಗ
ಆ ರೀತಿ ಆಗ್ತಾ ಇದೆಯಾ?
ಹೌದು, ಖಂಡಿತ. ನಿಮ್ ಕಳೆದ 2-3 ದಿನಗಳಿಂದ ಇಡೀ ಪಂಚಮಸಾಲಿ ಜನಾಂಗದ ಎಲ್ಲಾ ನಮ್ಮ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಹೋರಾಟ ಸಮಿತಿ ಪ್ರಮುಖರಿಗೆ ಫೋನ್ ಮಾಡಕತ್ತಾರೆ. ಯಾವಾಗ ಹೋಗ್ತೀರಿ, ಎಷ್ಟ್ ಗಂಟೆ ಹೋಗ್ತೀರಿ, ನಿಮ್ಮನ್ನ ಭೇಟಿ ಮಾಡೋಕು, ನಿಮ್ಮ ಮನೆ ಬರ್ತೀವಿ ಅಂದ್ರೆ ನಮ್ಮ ಹೋರಾಟಗಾರರನ್ನ ನೈತಿಕವಾಗಿ ಕುಗ್ಗಿಸುವಂತ ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆ. ಈ ದುಸ್ಸಾಹಸ ಬಿಡಬೇಕು ಅಂತ. ಕಾರಣ ಅಂದ್ರೆ, ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗೂ ನಾನು ವಿಧಾನಸಭೆ ಮುತ್ತಿಗೆ ಹಾಕಿನಿ, ಬಟ್ ಯಾವತ್ತೂ ನಮ್ಮನ್ನು ತಡೆ ಹಿಡಿಯೋ ಪ್ರಯತ್ನ ಮಾಡ್ಲಿಲ್ಲ. ಯಡಿಯೂರಪ್ಪರ ಸರ್ಕಾರ ಇದ್ದಾಗ ಸಹ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹ ಮಾಡಿ ಪ್ರಯತ್ನ ಮಾಡಿ ಅದಾಗೂ ಸಹ ನಮ್ಗೆ ಯಾವ್ದು ಕೇಸ್ ಹಾಕ್ಲಿಲ್ಲ. ಬೆಂಗಳೂರು 10 ಲಕ್ಷ ಮಂದಿ ಕೂಡಿಸಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋ ಸಂದರ್ಭದಲ್ಲಿ ನಮ್ಗೆ ಯಾವ ತೊಂದರೆ ಕೊಡ್ಲಿಲ್ಲ. ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಸ್ವತಃ ಅವ್ರ ಮನೆ ಬಾಗಿಲಿಗೆ 2 ಬಾರಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಮುತ್ತಿಗೆ ಹಾಕೋ ಪ್ರಯತ್ನ ಮಾಡಿ ಯಾರ ಮೇಲೆ ಕೇಸ್ ಮಾಡಿಲ್ಲ, ನಮಗೇನು ತೊಂದರೆ ಕೊಡ್ಲಿಲ್ಲ. ಆದ್ರೆ ಸರ್ಕಾರ ಸಹಜ, ಒಂದೊಂದು ಸರ್ಕಾರ ನೀತಿ ಒಂದಿರ್ತಾವೋ, ಕೆಲವು ಸರ್ಕಾರ
ಅಂದ್ರೆ ಕಾಂಗ್ರೆಸ್ ಸರ್ಕಾರ ನಿಮ್ಮ ಹೋರಾಟವನ್ನ ಹತ್ತಿಕ್ಕುವಂತ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳಿ.
ಕಾಂಗ್ರೆಸ್ ಅಂತ ಹೇಳ್ತಾ ಇಲ್ಲ, ಈಗಿನ ಸರ್ಕಾರ ಪೊಲೀಸ್ ಇಲಾಖೆ ಮೂಲಕವಾಗಿ ಎಲ್ಲಾ ನಮ್ಮ ಪದಾಧಿಕಾರಿಗಳನ್ನ ಎದುರಿಸ್ತಾ ಇದಾರೆ, ಬೆದರಿಸ್ತಾ ಇದಾರೆ. ಅಂದ್ರೆ ಉದ್ದೇಶ ಏನಪ್ಪಾ ಅಂದ್ರೆ ಇವ್ರು ಯಾರು ಸಹ ಬರಬಾರ್ದು ಅಂತ ಮಾಡಕತ್ತ. ನಾನು ಅವ್ರಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ನಮ್ಮ ಪದಾಧಿಕಾರಿ ನಾವೇನು ಪ್ರಾಮಾಣಿಕ ಹೋರಾಟ ಮಾಡಕತ್ತೀವಿ, ಅಹಿಂಸಾತ್ಮಕ ಹೋರಾಟ ಮಾಡಕತ್ತೀವಿ, ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡಕತ್ತೀವಿ. ನಮ್ಮ ಒಬ್ಬ ಕಾರ್ಯಕರ್ತರಿಗೆ ಏನಾದ್ರು ನೀವು ಟಚ್ ಮಾಡೋ ಪ್ರಯತ್ನ ಮಾಡಿದ್ರೆ, ಕೇಸ್ ಹಾಕೋ ಪ್ರಯತ್ನ ಮಾಡಿದ್ರೆ, ದಬ್ಬಾಳಿಕೆ ಮಾಡೋ ಪ್ರಯತ್ನ ಮಾಡಿದ್ರೆ, ದೌರ್ಜನ್ಯ ಮಾಡೋ ಪ್ರಯತ್ನ ಮಾಡಿದ್ರೆ ಎರಡನೇ ನರಗುಂದ ಬಂಡೆ ಆಗೋದ್ರಲ್ಲಿ ಸಂದೇಹವಿಲ್ಲ.
ಅಂತಹ ಹಿಂಸಾತ್ಮಕವಾದಂತಹ ಚಟುವಟಿಕೆಗಳಿಗೆ ಸರ್ಕಾರ ಅವಕಾಶ ಮಾಡಿಕೊಡಬಾರ್ದು. ಒಂದ್ ವೇಳೆ ಅಂತ ಅನಾಹುತ ಆತಪ್ಪ ಅಂದ್ರೆ ಅದಕ್ಕೆ ನೇರ ಹೊಣೆ ಯಾರಪ್ಪ ಅಂದ್ರೆ ಸರ್ಕಾರ ಆಗುತ್ತೆ. ಮತ್ತೆ ಯಾರು ಈ ಪಂಚಮಸಾಲಿಗಳ ಋಣದಲ್ಲಿ ಇದ್ಕೊಂಡು ಇವತ್ತು ಯಾರು MLA, MP, ಮಂತ್ರಿಯಾಗಿ ಬೆಳೆದಾರಲ್ಲ, ನಿಮ್ಮೇಲೂ ಸಹ ಒಂದು ಜವಾಬ್ದಾರಿ ಬೀಳಲಿಕ್ಕೆ ಸಾಧ್ಯವಿದೆ. ಅದಕ್ಕೆ ನಮಗೆ ಶಾಂತಿಯುತವಾಗಿ ಹೋರಾಟ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ನಾವು ಶಾಂತಿಯುತವಾಗಿ ವಿಧಾನಸೌಧ ಮುಂಭಾಗದಲ್ಲಿ ನಾವು ಸತ್ಯಾಗ್ರಹ ಮಾಡ್ತೀವಿ. ನಮ್ಮ ವಾಹನಗಳನ್ನ ತಡೆಯುವಂತ ಈಗಲೇ ಅವರ ಮೆಂಟಲ್ ಅರೆಸ್ಟ್ಮೆಂಟ್ ಮಾಡೋ ಪ್ರಯತ್ನವನ್ನು ಸರ್ಕಾರ ಮಾಡಬಾರ್ದೇನೋ ಅಂತ ಎಚ್ಚರಿಕೆ ಮಾತನ್ನು ನಾನು ಸರ್ಕಾರಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಏನಂತ ಹೇಳಿ ಸ್ವಾಮೀಜಿಯವರೇ, ಈಗ ಎಲ್ಲರೂ ಅಂದ್ರೆ ಒಗ್ಗಟ್ಟಿನ ಒಂದು ಹೋರಾಟವನ್ನ ಮಾಡಿದ ಸಂದರ್ಭದಲ್ಲಿ ಅದರ ಫಲ ಬೇಗನೆ ಸಿಗ್ತದೆ ಅನ್ನೋಂಥದ್ದು. ಹೀಗಾಗಿ ಬೇರೆ ಬೇರೆ ಕಡೆ ಇರುವಂತಹ ಎಲ್ಲಾ ಪಕ್ಷಗಳ ನಾಯಕರನ್ನು ಒಂದುಗೂಡಿಸುವಂತಹ ಪ್ರಯತ್ನವನ್ನ ಈ ಒಂದು ಹೋರಾಟದಲ್ಲಿ ಮಾಡ್ತೀರಾ ನೀವು ಈಗ?
ಅಂದ್ರೆ ನೀವ್ ಹೇಳ್ದಂಗೆ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡ್ಬೇಕಂತ ಹೇಳಿ
ಮಾಡ್ತೀರಾ ಅಂತ ಹೇಳಿ. ಯಾಕಂತ ಹೇಳಿದ್ರೆ ನಿಮ್ಮ ಆ ಒಂದು ಪ್ರಯತ್ನವನ್ನ ನೀವು ಮಾಡ್ತೀರಾ ತಾವು?
ಹೇಳಿ ಅದು ಎಲ್ಲರನ್ನು ಒಟ್ಟಿಗೆ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡ್ತೇನೆ. ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಮತ್ತೊಮ್ಮೆ ನಾಳೆ 1ನೇ ತಾರೀಕು ಮೀಟಿಂಗ್ ಕರೆದೇನೆ, ಎಲ್ಲ ಆಲ್ ಪಾರ್ಟಿ ಮೀಟಿಂಗ್ ಕರೆದೇನೆ, ನಮ್ಮ ಸಮಾಜದ್ದು ಎಲ್ಲ ಹಾಲಿ ಮಾಜಿ ಎಲ್ಲ ರೆಪ್ರೆಸೆಂಟೇಟಿವ್ ಮೀಟಿಂಗ್ ಕರೆದೇನೆ. ಅವ್ರೆಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತೀನಿ. ಅವೆಲ್ಲ ಮತ್ತೆ ಸರ್ಕಾರದಲ್ಲಿ ಇದ್ದಾಗ ಅವ್ರು ಆ ರೀತಿ ಸ್ಟೇಟ್ಮೆಂಟ್ ಕೊಡೋದು, ಅವ್ರನ್ನ ಮುಖ್ಯಮಂತ್ರಿ ಓಲೈಸೋದು ಸಹಜ. ಅದು ಎಲ್ಲರೂ ಮಾಡ್ತಾರೆ. ಹಿಂದೆ ಯಡಿಯೂರಪ್ಪ ಸರ್ಕಾರ ಇದ್ದಾಗ 3-4 ಜನ MLAಗಳು ಯಡಿಯೂರಪ್ಪ ಪರವ ಅವ್ರು ಹೆಂಗೆ ವಿಜೇಂದ್ರ ಹೆಂಗ್ ಬರ್ಕೊಡ್ತಿದ್ರು ಹಂಗೆ ಓದ್ತಾ ಇದ್ರು. ಮತ್ತೆ ಹಿರಿಯ ಅವ್ರು ಹೆಂಗ್ ಹೇಳ್ತಿದ್ರು ಮತ್ತೆ ಪಾಪ ಅವರು ಮತ್ತೆ ಅವ್ರ ಅಧಿಕಾರ ಆಸೆ ಮಾಡ್ತಿದ್ರು, ಅದು ಸರ್ವೇ ಸಾಮಾನ್ಯ. ಬಟ್ ನಾನು ಹೇಳ್ತೀನಪ್ಪ ಅಂದ್ರೆ, ಎಷ್ಟೇ ನಿಮ್ಮ ಅಧಿಕಾರ ಆಸೆ ಇರ್ಲಿ, ಮೀಸಲಾತಿ ಹೋರಾಟ ಕೊನೆ ಪಕ್ಷ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡೋ ಪ್ರಯತ್ನ ಮಾಡ್ಲಿ, ಇಂಟರ್ನಲ್ ಸಪೋರ್ಟ್ ಮಾಡೋ ಪ್ರಯತ್ನ ಮಾಡ್ರಿ, ಅಧಿವೇಶನ ಮಾತಾಡಂತೆ ನಮ್ಮೆಲ್ಲ ಶಾಸಕರಿಗೆ ಇಚ್ಛೆ ಪಡ್ತೇನೆ.
ಸ್ವಾಮಿ, ಈಗ ಬೆಳಗಾವಿಯ ಹೋರಾಟ, ಅದ ನಂತರದ ಹೋರಾಟ ಯಾವ ರೀತಿ ಇರ್ತದೆ? ನಿಮ್ಮ ಬೆಳಗಾವಿಯಲ್ಲಿ ಯಾವ ರೀತಿ ಮಾಡ್ತೀರಿ, ಅದಾದ ನಂತರ ಮುಂದಿನ ನಿಮ್ಮ ಮೀಸಲಾತಿ ಸಿಗೋವರೆಗೆ ಯಾವ ರೀತಿ ಹೋರಾಟವನ್ನ ಮಾಡ್ತೀರಿ? ಕೊನೆಯದಾಗಿ
ಈಗ ಕೂಡಲ ಸಂಗಮದಿಂದ ನಿಮ್ಗೆ ಗೊತ್ತಿರೋ ಹಾಗೆ ಜನವರಿ 14ನೇ ತಾರೀಕು 2021 ನಾನು ಪಾದಯಾತ್ರೆ ಶುರು ಮಾಡಿದಾಗ ಏನು ಪ್ರಮಾಣ ಮಾಡಿದ್ವಿ, ಮೀಸಲಾತಿ ಆದೇಶ ಪ್ರಮಾಣ ಪತ್ರ ಸಿಗೋವರೆಗೂ ಹೋರಾಟ ಅಂತ ಪ್ರಮಾಣ ಮಾಡಿದ್ವಿ. ಆ ಪ್ರಕಾರ ನಿರಂತರ ಹೋರಾಟ ಮಾಡ್ತೀವಿ. ಯಾವುದೇ ಸರ್ಕಾರ ಬರ್ಲಿ, ಯಾರೇ ಮುಖ್ಯಮಂತ್ರಿಗಳು ಬರ್ಲಿ, ನಮ್ಮ ಹೋರಾಟ ಅದು ನಿರಂತರ. ಬಹುತೇಕ ನಾಳೆ 10ನೇ ತಾರೀಕು ಒಳಗಾಗಿ ಮುಖ್ಯಮಂತ್ರಿ ಒಂದು ಒಳ್ಳೆ ನಿರ್ಧಾರಕ್ಕೆ ಬರ್ತಾರೆ ಅನ್ನುವಂತ ಮುನ್ಸೂಚನೆ ಬರ್ತಾ ಇದೆ. ಅಂತ ಸದ್ಬುದ್ಧಿಯನ್ನು ಸರ್ಕಾರಕ್ಕೆ ಭಗವಂತ ಕೊಡ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಒಂದು ನ್ಯಾಯ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಒಂದ್ ವೇಳೆ ನಮ್ಮ ನಿರ್ಲಕ್ಷ್ಯ ಮಾಡಿದ್ರೆ ಹೋರಾಟ ಕಂಟಿನ್ಯೂ ಮಾಡ್ತೀವಿ. ಮೀಸಲಾತಿ ಆದೇಶ ಪತ್ರ ಸಿಗೋವರೆಗೂ ಹೋರಾಟ ಮಾಡ್ತೀವಿ. ಒಟ್ಟಾರೆ ಯಾವ ಕಾರಣಕ್ಕೂ ಹೋರಾಟದಿಂದ ಹಿಂಸರಿಯೋ ಪ್ರಶ್ನೆ ಇಲ್ಲ ಎನ್ನುವಂತ ಮಾತು ನನಗೆ ಇಚ್ಛೆ ಪಡ್ತೀನಿ.
ಧನ್ಯವಾದಗಳು ಸ್ವಾಮೀಜಿ ನಿಮಗೆ. ಏನಂತ ಹೇಳಿದ್ರೆ ನಮ್ಮ ಒಂದು ಚರ್ಚೆಯಲ್ಲಿ ಭಾಗವಹಿಸಿ ತಮ್ಮ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ಮತ್ತು ನಿಮ್ಮ ಹೋರಾಟದ ಮುಂದಿನ ರೂಪುರೇಷೆಗಳನ್ನು ತಿಳಿಸಿದ್ದಕ್ಕಾಗಿ ನಿಮಗೆ the federal ಕರ್ನಾಟಕದ ವತಿಯಿಂದ ನಿಮಗೆ ಧನ್ಯವಾದಗಳು ಸ್ವಾಮಿ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.